ಶಿವಮೊಗ್ಗ ಜಿಲ್ಲೆಯ ಎಸ್ ಜಿ ಎಂ ಟೆಕ್ನಾಲಜೀಸ್ ಸಂಸ್ಥೆಯ ಸಂಸ್ಥಾಪಕರು, ಮಾಲೀಕರು, ಅಡಿಕೆ ಸುಲಿಯುವ ಯಂತ್ರಗಳ ಉದ್ಯಮಿಗಳು ಆಗಿರುವ ಪ್ರಕಾಶ್ ರವರು ನಮ್ಮ Cub Cadet Ride On mini grass cutter ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇವರು ಕಳೆದ ಹದಿನೈದು ವರ್ಷಗಳಿಂದ ಅಡಿಕೆ ಸುಲಿಯುವ ಯಂತ್ರಗಳ ಅಭಿವೃದ್ಧಿ ಮತ್ತು ಸಂಶೋಧನೆಯಲ್ಲಿ ನಿರತರಾಗಿದ್ದಾರೆ ಹಾಗೂ ಈಗಾಗಲೇ ಹದಿನೈದು ಸಾವಿರಕ್ಕೂ ಹೆಚ್ಚು ಯಂತ್ರಗಳನ್ನು ಎಸ್ ಜಿ ಎಂ ಟೆಕ್ನಾಲಜೀಸ್ ಹೆಸರಿನಿಂದ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಹೊಸಹಳ್ಳಿ ಗ್ರಾಮದಲ್ಲೂ ಕೂಡ ಇವರು ಅಡಿಕೆ ತೋಟ ಹೊಂದಿದ್ದಾರೆ ಹಾಗೂ ಭದ್ರಾವತಿಯಲ್ಲೂ ಕೂಡ ಅಡಿಕೆ ತೋಟ ಹೊಂದಿದ್ದಾರೆ. ಹೆಚ್ಚಿನ ಮಾಹಿತಿಗೆ ತಾವು ಪ್ರಕಾಶ್ ರವರನ್ನು ಸಂಪರ್ಕಿಸಿ ಅಡಿಕೆ ಸುಲಿಯುವ ಯಂತ್ರಗಳ ಮಾಹಿತಿ ಕೂಡ ಪಡೆಯಬಹುದು ಹಾಗೂ ಈ ಮಿನಿ ಟ್ರ್ಯಾಕ್ಟರ್ ಕೂಡ ನೀವು ಅಲ್ಲಿ ಹೋದರೆ ಓಡಿಸಿ ನೋಡಬಹುದು, ಟೆಸ್ಟ್ ಡ್ರೈವ್ ಮಾಡಬಹುದು. ತಾವು ಹೆಚ್ಚಿನ ಮಾಹಿತಿಗೆ ಪ್ರಕಾಶ್ ರವರನ್ನಾದರೂ ಸಂಪರ್ಕಿಸಬಹುದು ಅಥವಾ ನಮ್ಮನ್ನಾದರೂ ಸಂಪರ್ಕಿಸಬಹುದು. ನಾವು ಸಂಪೂರ್ಣ ಮಾಹಿತಿ ಕೊಡುತ್ತೇವೆ. ಇದು made in U S A, ಅಂದ್ರೆ ಅಮೆರಿಕದಿಂದ ಬರ್ತದೆ. ಇಪ್ಪತ್ತೆರಡು H P mini garden tractor ಅಂತ. ಸುಲಭವಾಗಿ ಕಳೆ ಹೊಡಿಬಹುದು. ಇದು ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಯಾರು ಬೇಕಾದ್ರೂ ಓಡಿಸ್ಬೋದು. ಟ್ರ್ಯಾಕ್ಟರ್ ಬಗ್ಗೆ ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಕೂಡ ಓಡಿಸ್ಬೋದು. ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ, ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ. ಆಫ್ ರೋಡ್ ವೆಹಿಕಲ್ ಇದು. ಇಪ್ಪತ್ತೆರಡು ಎಚ್ ಪಿ ಇರ್ತದೆ. ಮೂರುವರೆ ಅಡಿ ಅಗಲ ಗ್ರಾಸ್ ಕಟಿಂಗ್ ಹೋಗ್ತದೆ. ಸುಲಭವಾಗಿ ಕಳೆ ಹೊಡಿಬಹುದು. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬಹುದು, ಮತ್ತೆ ಡ್ರಿಪ್ ವೈರ್ ಎತ್ತದಂಗೂ ಕೂಡ ಹೊಡಿಬಹುದು. ಡ್ರಿಪ್ ವೈರ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಅದರಲ್ಲಿ ಒಂದು ಮಾರ್ಕ್ ಇರುತ್ತೆ ಎರಡೂವರೆ ಇಂಚ್ ಅಂತ. ಎರಡೂವರೆ ಇಂಚ್ಗೆ ನಾವು ಡೆಕ್ ಅನ್ನ ಇಟ್ಕೊಂಡ್ರೆ ಆರಾಮವಾಗಿ ಡ್ರಿಪ್ ವೈರ್ ಎತ್ತದಲ್ಲೇ ಕಳೆ ಹೊಡಿಬಹುದು. ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿದಾಗ ಇಳುವರಿ ಹೆಚ್ಚಾಗ್ತದೆ. ಈಗ ನಾವು ಕಳೆ ಹೊಡಿಲಿಕ್ಕೆ ಅಂತ ಪದೇ ಪದೇ ಟ್ರ್ಯಾಕ್ಟರ್ ಹೊಡೆದಾಗ ಎರಡೂವರೆ ಸಾವಿರ ಕೆಜಿ ಟ್ರ್ಯಾಕ್ಟ್ರಿ ಮತ್ತೆ ರೋಟ್ರ್ ಒಂದು ಮುನ್ನೂರು ಕೆಜಿ, ಎರಡ್ ಸಾವಿರದ ಎಂಟುನೂರು ಕೆಜಿ ತುಳಿದು ತುಳಿದು ನೆಲ ತುಳುಕಲಾಗಿ ಕಲ್ಲಾದಂಗೆ ಗಟ್ಟಿ ಆಗ್ತದೆ, ಮತ್ತೆ ಬೇರುಗಳು ಹರಿತವೆ. ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಗಳಿಗೆ ತಾವು ಕೂಡ ಭೇಟಿ ಕೊಟ್ಟು ನೀವು ಜೀರೋ ಕಲ್ಟಿವೇಶನ್ ಮಾಡಬಹುದು. ಎಕರೆಗೆ ಮೂರರಿಂದ ನಾಲ್ಕು ಐದು ಕ್ವಿಂಟಲ್ ವರೆಗೂ ಅಧಿಕ ಇಳುವರಿ ಬರ್ತದೆ. ತಾವು ಅದನ್ನ ಹಲವಾರು ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಪರೀಕ್ಷಿಸಿ ನೀವು ಕೂಡ ಉಳುಮೆ ಮಾಡುವುದನ್ನು ಬಿಡಬಹುದು. ಉಳುಮೆ ರಹಿತ ತೋಟದ ಕೃಷಿಯನ್ನ ತಾವು ಕೂಡ ಮಾಡಬಹುದು. ನಾವು ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು ಹೆಚ್ಚಾಗ್ತವೆ, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ತವೆ. ಈಗ ನೋಡಿ, ಅದು ಕಳೆಯನ್ನ ಕತ್ತರಿಸಿ ಅಲ್ಲೇ ಬಿಟ್ಟಾಗ ಆ ಕಳೆಯನ್ನ ಎರೆಹುಳುಗಳು ತಿಂದಾಕ್ತವೆ. ಅದೆಲ್ಲ ನಮಗೆ ಸಂಪೂರ್ಣ ಗೊಬ್ಬರವಾಗ್ತದೆ. ಎರೆಹುಳುಗಳು, ದೇಶಿ ಎರೆಹುಳುಗಳು ಭೂಮಿಯಲ್ಲಿ ಹದಿನೈದು ಅಡಿ ಆಳದವರೆಗೂ ಹೋಗೋದ್ರಿಂದ ಮಳೆ ನೀರು, ಬಿದ್ದ ಮಳೆ ನೀರು ಕೂಡ ಇಂಗ್ತದೆ ಭೂಮಿಯಲ್ಲಿ. ಮಣ್ಣು ಸಡಿಲವಾದಾಗ ಬೇರುಗಳು ಕೂಡ ಆಳಕ್ಕೆ ಇಳಿತವೆ. ಇದು ನಾವು ರೈತರು, ಅಡಿಕೆ ತೋಟದ ರೈತರು ಇದನ್ನ ಅರಿತು ತೋಟದಲ್ಲಿ ಬಾಂಡ್ಲಿ ಹೊಡೆಯೋದು, ರೋಟ್ರಿ ಹೊಡೆಯೋದನ್ನ ಬಿಡಬಹುದು. ಹೆಚ್ಚಿನ ಮಾಹಿತಿಗೆ ತಾವು ಗೂಗಲ್ನಲ್ಲಿ M G K solar trap dot com ಅಂತ ಚೆಕ್ ಮಾಡಿದರೆ ಅಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ದೊರೆಯ ದೊರೆಯುತ್ತದೆ.
Ride on grass cutter, M G K flail mower, Kisan Kraft stubble mower, self propelled string trimmer, brush cutter, ಹಲವಾರು ಮಾದರಿಯ ಕಳೆ ಹೊಡೆಯುವ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಒಂದು ಎಕರೆಯಿಂದ ಐವತ್ತು ಎಕರೆವರೆಗೂ ಕಳೆ ಹೊಡೆಯುವ ಯಂತ್ರಗಳ ಮಾಹಿತಿ ತಮಗೆ ಸಂಪೂರ್ಣ ದೊರೆಯುತ್ತದೆ. ದಯವಿಟ್ಟು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.